ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹು ನಿರೀಕ್ಷೆಯ ಫಾರ್ಟಿ ಫೈವ್ ಸಿನಿಮಾದ ಶಿವಂ ಶಿವಂ ಸನಾತನಂ ಹಾಡು ಇವತ್ತು ರಿಲೀಸ್ ಆಗಿದೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತೆ ಮತ್ತೆ ಕೇಳೋಣ ಅಂತ ಅನಿಸ್ತಾ ಅನ್ನಿಸುವ ಮಟ್ಟಿಗೆ ಆ ಹಾಡು ಬಂದಿರುವಂಥದ್ದು ನಿಮ್ಗೆ ಗೊತ್ತೇ ಇದೆ. ಫಾರ್ಟಿ ಫೈವ್ ಬಂದ್ ಅಂತ ಸಿನಿಮಾ ಅಂತ ಬಂದಾಗ ಸಾಕಷ್ಟು ಪ್ರಥಮಗಳಿಗೆ ಸಾಕ್ಷಿಯಾಗಿದೆ. ನನ್ನ ಜೊತೆ ಇವತ್ತು ಡೈರೆಕ್ಟರ್ ಇದ್ದಾರೆ, ಗೊತ್ತಿದೆ ನಿಮಗೆ, ಅರ್ಜುನ್ ಜನ್ಯ ಸರ್ ಅವರ ಮೊದಲ ನಿರ್ದೇಶನದ ಸಿನಿಮಾ ಫಾರ್ಟಿ ಫೈವ್. ಇವತ್ತು ಹ್ಯಾಪಿ ಮೂಡಲ್ಲಿದ್ದಾರೆ, ಖುಷಿ ಖುಷಿಯಾಗಿ ಕಾಣಿಸ್ತಾ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ,
ತುಂಬಾ ಖುಷಿ ಕಾಣಿಸ್ತಾ ಇದೆ ಮುಖದಲ್ಲಿ. ಇವತ್ತು ಹಾಡು ಕೂಡ ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಹೌದು,
ನಾನು ಗಮನಿಸ್ತಾ ಇದ್ದೆ, ವ್ಯೂಸ್ ಹಂಗೇ ಏರ್ತಾ ಇತ್ತು. ಸರ್, ನಿಮ್ಮ ಮೊದಲ ರಿಯಾಕ್ಷನ್?
Thank you. ಅಂದರೆ ಹಾಡನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ನಾನು ಕೇಳ್ಪಡ್ತಾ ಇದ್ದೀನಿ. ಆನಂದ್ ಆಡಿಯೋಯಿಂದ ಫೋನ್ ಮಾಡ್ತಾ ಇದ್ದಾರೆ. ಸೊ ಜನ ಇಷ್ಟಪಟ್ಟರೆ ಗೆಲುವು. ಜನತೆಗೆ thank you ಹೇಳ್ತೀನಿ, ಕನ್ನಡದ ಜನತೆಗೆ ಮುಖ್ಯವಾಗಿ thank you.
Sir, director ಅನ್ನೋದು ಅಷ್ಟು ಈಸಿ ಅಲ್ಲ, ತುಂಬ ಟಫ್ ಕೆಲಸ ಅಂತ ಹೇಳ್ತಾರೆ. ಸೊ ಇವತ್ತು ಇಲ್ಲಿ ನಿಂತು ನೀವು ನೋಡುವಾಗ ಒಂದು ಹಿಂದೆ ಒಂದು ಜರ್ನಿ ಆಗಿರೋ ದೊಡ್ಡ ಮಟ್ಟದ ಜರ್ನಿ ಆಗಿರುತ್ತೆ, ಏನೆಲ್ಲ ನೆನಪಾಗುತ್ತೆ ಸರ್ ಈ ಕ್ಷಣದಲ್ಲಿ? ಏನು ನೆನಪಾಗುತ್ತೆ ಹೇಳ್ಬಹುದಾ ಅಂತ ಹೇಳಿ?
ಮೇಡಮ್, ನಾನು ತುಂಬ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನನಗೆ ಹಿಂದೆ ಗೆಬ್ಸ್ಕೊಳ್ಳೋಕೆ ಈಗ ಟೈಮ್ ಇಲ್ಲ. ಈ ಸಿನಿಮಾ ರಿಲೀಸ್ವರೆಗೂ ತುಂಬ ಕೆಲಸ ಇದೆಯಲ್ಲ, ಆ ಕೆಲಸಗಳ ಮೇಲೆ ಭಾಳ ಗಮನ ಇದೆ. ಇವತ್ತು ಆಡಿಯೋ ಬಿಟ್ಟಿದ್ದೀವಿ, ಇನ್ನು ಐದು ಲ್ಯಾಂಗ್ವೇಜಲ್ಲಿ ಡಬ್ಬಿಂಗ್ ನಡೀತಾ ಇದೆ, ಆಲ್ಮೋಸ್ಟ್ ಫಿನಿಶ್ ಮಾಡಿದ್ದೀವಿ. ಡಿ ಟಿ ಎಸ್ ಮುಗಿಸಿದ್ದೀನಿ, ಸಿ ಜಿ ಒಂದಕ್ಕೆ ವೆಯ್ಟಿಂಗ್. ಸೊ ಆ ಸಿ ಜಿ ಕರೆಕ್ಷನ್ಸ್ ಆಗ್ತಾಯಿದೆ. ಸೊ ಇದೆಲ್ಲ ತಲೆಯಲ್ಲಿ ಜಾಸ್ತಿ ತುಂಬ್ಕೊಂಡ್ಬಿಟ್ಟಿದೆ. ಒಂದು ಒಳ್ಳೆ ಸಿನಿಮಾ ಕೊಡೋಕ್ಕೆ ಇಡೀ ತಂಡ ಭಾಳ ಶ್ರಮ ಪಡ್ತಾ ಇದ್ದೀವಿ.
ಓಕೆ
ಆ ಡೇಟಲ್ಲಿ ಜನ ನೋಡಿ ಆಶೀರ್ವಾದ ಮಾಡ್ಬೇಕಷ್ಟೆ.
ಸರ್, ಫಾರ್ಟಿ ಫೈವ್ ಅಂತ ಬಂದಾಗ ಜನರಿಗೂ ಕೂಡ ನಿರೀಕ್ಷೆ ಬೆಟ್ಟದಷ್ಟಿದೆ. ಸಮಥಿಂಗ್ ಸ್ಪೆಷಲ್, ಏನೋ ಏನೋ ಒಂದು ಹೊಸತನವನ್ನ ಕೊಡ್ತಾ ಇದ್ದೀರಾ. ಜೊತೆಗೆ ಹಲವು ಪ್ರಥಮಗಳಿಗೂ ಕೂಡ ಫಾರ್ಟಿ ಫೈವ್ ಸಿನಿಮಾ ಸಾಕ್ಷಿಯಾಗಿದೆ. ಸೊ ಜವಾಬ್ದಾರಿ ದೊಡ್ಡದಿದೆ, ಸೊ ಜನರಿಗೂ ನಿರೀಕ್ಷೆ ಕೂಡ ಜಾಸ್ತಿ ಇದೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ನಿಮ್ಗೆ ಗಮನಕ್ಕೆ ಬಂದಿರುತ್ತೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ಇಲ್ಲ, ಖಂಡಿತವಲ್ಲೂ ಜನರ ನಿರೀಕ್ಷೆಗೆ ಏನು ತೊಂದರೆ ಆಗದೆ ಇರೋದಕ್ಕೋಸ್ಕರನೇ ಈ ಸಿನಿಮಾನ ನಾನು ನಾಲ್ಕು ವರ್ಷದಿಂದ ಕೆಲಸ ಮಾಡಿದೆ. ಒಂದೇ ಸತಿ ಶೂಟಿಂಗ್ ಹೋಗದೆ, ಅದು ಪ್ರಿವ್ಯೂಸ್ ಮಾಡಿ ಪ್ಲ್ಯಾನ್ ಮಾಡಿ, ನಾವು ಮೊದಲೇ ಸಿನಿಮಾ ನೋಡಿ ಆಮೇಲೆ ಶೂಟಿಂಗ್ ಹೋಗಿ, ಆಮೇಲೆ ಎಲ್ಲ ದಿಗ್ಗಜರು ಸೂಪರ್ ಸ್ಟಾರ್ಸು ಅವರೆಲ್ಲರೂ ಮೂರು ಜನ ಸೇರೋದಿದೆಯಲ್ಲ ಅದು. ಮತ್ತು ಇವಾಗ ನೀವು ಟೀಸರ್ ನೋಡಿದ್ರಿ, ಆ ಟೀಸರ್ ನೋಡಿದ್ಮೇಲೆ ಜನ ತುಂಬ ಪ್ರೀತಿಸಿದ್ರು. ಸೊ ಈ ಥರ we are putting our hard work. ಅವ್ರ ಎಕ್ಸ್ಪೆಕ್ಟೇಷನ್ಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ತೊಂದರೆ ಕೊಡಲ್ಲ, ಅವ್ರ ಎಕ್ಸ್ಪೆಕ್ಟೇಷನ್ಗೆ ನಿರಾಶೆ ಮಾಡಲ್ಲ. ಆ ಥರ ಒಂದು ಸಿನಿಮಾ ಆಗುತ್ತೆ ಫಾರ್ಟಿ.
ರಿಲೀಸ್ಗೆ ಮೊದಲು ನಾವೆಲ್ಲ ಏನೇನು ನಿರೀಕ್ಷೆ ಮಾಡ್ಬೋದು ಅಂತ ಅಂದ್ರೆ, ಇವಾಗ ಆಲ್ರೆಡಿ ಒಂದು ಟೀಸರ್ ಕೊಟ್ರಿ, ಅದು ಕೂಡ ಒಳ್ಳೆ, ಅದಕ್ಕೂ ಕೂಡ ಒಳ್ಳೆ ರೀತಿ ರೆಸ್ಪಾನ್ಸ್ ಸಿಕ್ತು, ಹಾಡಿಗೂ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಒಳ್ಳೊಳ್ಳೆ ಕಮೆಂಟ್ಗಳನ್ನ ಜನ ಕೊಡ್ತಿದ್ದಾರೆ. ಇನ್ನು ನಾವು ರಿಲೀಸ್ಗೆ, ಸಿನಿಮಾ ರಿಲೀಸ್ಗೆ ಮೊದಲು ಏನೇನು ನೋಡ್ಬೋದು, ಏನೇನು ನಮಗೆ ಗಿಫ್ಟ್ಗಳು ಕೊಡ್ತೀರಾ ಅಂತ ಅಭಿಮಾನಿಗಳಿಗೆ?
ಒಂದು ಪ್ರಮೋಷ್ನಲ್ ಸಾಂಗ್ ಮಾಡ್ತಾ ಇದ್ದೀವಿ, ಅದು ಅದು ತುಂಬ ಹೊಸದಾಗಿರುತ್ತೆ.
ಓಕೆ
ಅದೇನು ಅನ್ನೋದು ನಿಮ್ಗೆ ಹೇಳ್ತೀನಿ. ಅದು ಒಂದು ದೊಡ್ಡ ಪ್ರಯತ್ನ ಪಟ್ಟು ಒಂದು ದೊಡ್ಡ ವಿಷಯ ಮಾಡ್ತಾ ಇದ್ದೀವಿ. ಅದು ಆಲ್ಮೋಸ್ಟ್ ಆಗ್ತಾ ಇದೆ. ಹಂಗಾಗಿದ ತಕ್ಷಣ ತಮ್ಮಗಳ ಜೊತೆ ಶೇರ್ ಮಾಡ್ಕೊತೀನಿ.
ಓಕೆ
ಆ ಪ್ರಮೋಷ್ನಲ್ ಸಾಂಗ್ ಆದಮೇಲೆ ಟಿ ಟ್ರೈಲರ್ ಮಾಡ್ತೀವಿ.
ಓಕೆ ಸರ್, ಈ ಹಾಡು ಬಗ್ಗೆ ಹೇಳೋದಾದ್ರೆ ಇದ್ರ ಬಗ್ಗೆ ಹಿಂದೆ ಎಫರ್ಟ್ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಈ ಹಾಡಿನ ಜರ್ನಿ ಬಗ್ಗೆ ಏನಾದ್ರು ಒಂದ್ ಸ್ವಲ್ಪ ಹೇಳಿ ಸರ್ ಪ್ಲೀಸ್.
ಈ ಒಂದು ಸಿನಿಮಾದಲ್ಲಿ ಒಂದು ಬ್ಯಾಕ್ಗ್ರೌಂಡಲ್ಲಿ ಒಂದು ಸಾಂಗ್ ಬೇಕಾಗಿತ್ತು ನಮಗೆ, ಆ ಕ್ಯಾರೆಕ್ಟರ್ಗೆ ಒಂದು ಸಾಂಗ್ ಬೇಕಾಗಿತ್ತು.
ಹೌದು.
ಆದ್ದರಿಂದ ಈ ಹಾಡನ್ನು ಯಾವ ರೀತಿ ಪ್ಲ್ಯಾನ್ ಮಾಡೋದು ಅಂತ ಸುಮಾರು ಶೂಟಿಂಗೆಲ್ಲ ಆದಮೇಲೆ ಕೊನೆ ಮೂಮೆಂಟಲ್ಲಿ ಹಾಡನ್ನು ನಾವು ಮಾಡಿದ್ದೀವಿ. ವಿಜುವಲ್ಸ್ ನೋಡಿಬಿಟ್ಟು ವಿಜುವಲ್ಗೆ ಮ್ಯಾಚ್ ಆಗೋ ಲೆವೆಲ್ಗೆ ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ. ಆ್ಯಂಡ್ ನನಗೆ ಎಲ್ಲರಿಗೂ ಬಹಳ ಆತ್ಮೀಯವಾಗಿ ಇಷ್ಟ ಆಗೋದು ಶಿವ. ಸೊ ಶಿವನ ಮೇಲೆ ಹಾಡು ಮಾಡ್ಬೇಕಾದ್ರೆ ನಮಗೆ ಏನಾದರೂ ಒಂದು ರೋಮಾಂಚನ ಆಗಬೇಕು. ಈ ಕಂಪೋಸ್ ಮಾಡ್ಬೇಕಾದ್ರೆ ನನಗೊಂದು ರೋಮಾಂಚನ ಆಯಿತು ಒಳಗಡೆಯಿಂದ, ಅದ್ರಲ್ಲಿ ಏನೋ ಇದೆ ಅಂತ. ಆಮೇಲೆ ಲಾಕ್ ಮಾಡಿದ್ವಿ. ವಿಜಯ್ ಪ್ರಕಾಶ್ ಸರ್ ಹಾಡಾದ್ಮೇಲೆ ಮತ್ತೆ ಮೇಲ್ ಆಯಿತು. ಆ್ಯಂಡ್ ನಾಗೇಂದ್ರ ಪ್ರಸಾದ್ ಅವ್ರು ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ kannada ವರ್ಡ್ಸ್ ಇಲ್ಲದೆ ಎಲ್ಲ ಲ್ಯಾಂಗ್ವೇಜ್ಗೂ ಹೋಗ್ಬೇಕು ಅಂತ ಸ್ಯಾನ್ಸ್ಕ್ರಿಟಲ್ಲಿ ಮಾಡಿದ್ವಿ.
ಹ್ಮ್ ಸೂಪರ್. ಹ್ಮ್
ನಿಮ್ಗೆ ಅಲ್ಲಲ್ಲಿ ಮಾತ್ರ ಬರುತ್ತೆ, ಬಿಟ್ಟರೆ ಮ್ಯಾಕ್ಸಿಮಮ್ ನೀವು ಎಲ್ಲ ಲ್ಯಾಂಗ್ವೇಜಲ್ಲೂ ವಿ ನಾಗೇಂದ್ರ ಪ್ರಸಾದ್ ಅವ್ರ ಹೆಸರು ಬರುತ್ತೆ.
ಹ್ಮ್
because ಸ್ಯಾನ್ಸ್ಕ್ರಿಟ್ನ ಜಾಸ್ತಿ ಯೂಸ್ ಮಾಡಿಬಿಟ್ಟು ಮಾಡಿದ್ದೀವಿ.
ಹ್ಮ್ ಓಕೆ
ಸೊ ಖುಷಿ ಇದೆ.
ಸರ್, ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಲಾಸ್ಟ್ ಇಂಟರ್ವ್ಯೂಲು ಮಾತಾಡಿದ್ವಿ, ಫಾರ್ಟಿ ಫೈವ್ ಮೂವಿ ಕೂಡ ಇದೇ ಟೈಮ್ ರಿಲೀಸ್ ಆಗ್ತದೆ, ನಿಮಗೂ ಕೂಡ ಈ ವರ್ಷ ನಲವತ್ತೈದು ವರ್ಷ. ಸೊ ಈ ಸಂದರ್ಭ ಮೊನ್ನೆ ಮೊನ್ನೆ ಹುಟ್ಟುಹಬ್ಬ ಆಚರಿಸ್ಕೊಂಡ್ರಿ, ಶಿವಣ್ಣ ಅವರ ಆಶೀರ್ವಾದವನ್ನ ಪಡ್ಕೊಂಡ್ರಿ ನೀವು ದಂಪತಿ ದಂಪತಿ ಸಮೇತ, ಆ ಖುಷಿಯನ್ನ ಹಂಚ್ಕೊಳ್ಳೋದಾದ್ರಿ ಸರ್.
ಅದು ಅದು ನೀವು ಹೇಳ್ದಂಗೆ ಕಾಕತಾಳೀಯ ನನಗೂ ಗೊತ್ತಿಲ್ಲ.
ಹಾಂ
ಯಾಕಂದ್ರೆ ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು ಫಾರ್ಟಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಸಿನಿಮಾ ಬರುತ್ತೇನೋ ಅಂತ ನಾವು ಸ್ಟಾರ್ಟ್ ಮಾಡಿದ್ದು.
ಹಾಂ
ಬಟ್ ಅದು ನೋಡಿ ನನಗೆ ಟ್ವೆಂಟಿ ಟ್ವೆಂಟಿ ಫೈವ್ ನಾನು ಫಾರ್ಟಿ ಫೈವ್ ಆದೆ, ಇವಾಗ ಬರೋ ಟೈಮ್ ಬಂದಿದೆ.
ಹಾಂ
ಅದಕ್ಕೆ ಅದು ಗೊತ್ತಿಲ್ಲ, ಎಲ್ಲ ತಾನಾಗೆ ಆಗ್ತಾ ಇದೆ ಅಲ್ಲ.
ಹಾಂ ಓಕೆ, ಮಗಳಿಗೆ ನಿರೀಕ್ಷೆ ಜಾಸ್ತಿ ಇದೆ ಸರ್ ಸಿನಿಮಾದ ಬಗ್ಗೆ.
<laughs> ಮಗಳು ಯಾಕಂದ್ರೆ ಅವಳೆಲ್ಲ ಸೀನ್ಸ್ ನೋಡಿದಾಳೆ, ಅವಳಿಗೆ ಕತೆ ಗೊತ್ತು, ಆ್ಯಂಡ್ ಅವಳು ಫುಲ್ ಸಿನಿಮಾ ನೋಡಿದಾಳೆ.
ಹಾಂ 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 ಓಕೆ, ವೈಫ್ ಏನು ಹೇಳ್ತಾರೆ ಸರ್ ಈ ಹಾಡಿನ ಬಗ್ಗೆ? ಮಕ್ ಮಗಳು ಮತ್ತೆ ವೈಫ್?
ಡೆಫಿನೆಟ್ಲಿ ಎಲ್ಲ ಖುಷಿ ಪಟ್ಟಿದ್ದಾರೆ ಇಬ್ಬರು.
ಹಾಂ
ಸಿನಿಮಾ ನಾನು ಶಾರ್ಟ್ ತೆಗ್ದಾಗಿಂದ ಮನೆಗೆ ತೊಗೊಂಡೋಗಿ ತೋರಿಸ್ತಾ ಇರ್ತೀನಿ.
ಹಾಂ ಓಕೆ.
ಬಿಗಿನಿಂಗಲ್ಲಿ ಎಲ್ಲರೂ ಏನು ಮಾಡ್ತಾನೆ ಅಂತಲೇ ಇರುತ್ತೆ, ಯಾಕಂದರೆ ಮ್ಯೂಸಿಕ್ ಡೈರೆಕ್ಟ್ರು ಡೈರೆಕ್ಟ್ ಮಾಡ್ಬೇಕಾದ್ರೆ ಹೇಗಿರುತ್ತೆ ಅಂತ.
ಹಾಂ
ಶಾರ್ಟ್ಸ್ ತೋರಿಸ್ತಾ ನನ್ನ ಮಗಳು ಯಾವತ್ತೂ ಸುಮ್ಮ ಸುಮ್ಮನೆ ಮುಖದ ಮೇಲೆ ಪ್ರೇಸ್ ಮಾಡೋದಿಲ್ಲ.
ಹ್ಞೂ
ಏನು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ, ವೆರಿ ಪ್ಯೂರ್ ಫ್ರಮ್ ಹಾರ್ಟ್. ಅವಳು ಯಾವುದೇ ವಿಷುವಲ್ಸ್ ನೋಡು, ಒಬ್ಬ ಸೂಪರ್ ಆಗಿದೆ, how did you do, ಹೆಂಗೆ ಮಾಡಿದೆ ಇದೆಲ್ಲ ಅಂತ.
ಹ್ಞೂ
ಸೊ ಅವಳು ಹೇಳಿದಾಗ ಒಂದು ಖುಷಿ.
ಸರ್, ನಮ್ಮ ನಾನು ಮೇ ಬಿ ಸ್ಕ್ರಿಪ್ಟ್ ಬರೆಯುವಾಗೆಲ್ಲ ಒಂದೊಂದು ಪದ ಬಳಸೇ ಬಳಸ್ತೀನಿ. Forty five cinema history create ಮಾಡುತ್ತೆ, ಸ್ಯಾಂಡಲ್ವುಡ್ಗೆ ದೊಡ್ಡ ಮಟ್ಟ ಹೆಸರು ತರುತ್ತೆ ಅಂದರೆ ಎಲ್ಲ ಸ್ಕ್ರಿಪ್ಟಲ್ಲಿ ನಂದೊಂದು ಅದು ಲೈನ್ ಮಿಸ್ ಇಲ್ಲದೆ ಬರೀತೀನಿ ಸರ್. ಇದೇ ಥರ, ಯಾಕಂದ್ರೆ ಜನರ ಎಕ್ಸ್ಪೆಕ್ಟೇಷನ್ ನೋಡಿ ನಾವು ಹೇಳ್ತಾ ಇರೋದು, ಹಿಸ್ಟರಿ ಕ್ರಿಯೇಟ್ ಮಾಡೋ ಎಲ್ಲ ಲಕ್ಷಣಗಳಿದ್ದಾವೆ ಸರ್. ನೀವು ಅದನ್ನ ಅದ್ರ ಬಗ್ಗೆ ಏನು ಮಾತಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನಿಮ್ಮ ಕೆಲಸ ಆಲ್ರೆಡಿ ಮಾತಾಡಿದ್ದೆ, ಇನ್ ಡೈರೆಕ್ಟರ್ ಅಂತ ಬಂದಾಗ ಮಾತಾಡ್ಬೇಕಷ್ಟೇ.
ಮೇಡಮ್, ಅದು ನಿಮ್ಮ ಬಾಯಾರಿಕೆಯಿಂದ ಆಗಲಿ ಮೇಡಮ್.
ಹ್ಞೂ
ಯಾಕಂದರೆ ಏನು ಮಾಡೋಕ್ಕೆ ಮುಂಚೆ ಏನು ಮಾತಾಡಬಾರ್ದು, ನನ್ನ ಕಾನ್ಸಂಟ್ರೇಷನ್ ಎಲ್ಲ ಚೆನ್ನಾಗಿ ಮಾಡಬೇಕು ಅನ್ನೋದ್ರಲ್ಲಿದೆ.
ಹ್ಞೂ
ಬಟ್ ಭಾಳ ಜನ ಹೇಳ್ತಾ ಇದ್ದಾರೆ, ಅದು ಸಿನಿಮಾ ಜನರ ಜನರ ಕೈಗೆ ಹೋದ್ಮೇಲೆ ಜನ ಏನು ಆಶೀರ್ವಾದ ಮಾಡ್ತಾರೆ ಹಂಗಾಗುತ್ತೆ.
ಹ್ಞೂ ಆಗಸ್ಟ್ ಹದಿನೈದು ಅಲ್ಲ ಸರ್?
ಆಗಸ್ಟಲ್ಲಿ ಬರ್ತೀವಿ.
ಸರ್, ಫೈನಲಿ ನೀವು ಖುಷಿಯಲ್ಲಿದ್ರ ನೋವು ಮಾಡೋಕೆ ನಂಗೆ ಇಷ್ಟ ಇಲ್ಲ. ನಿಮ್ಮ ನಿಮ್ಮನ್ನ ರಾಕೇಶ್ ಪೂಜಾರಿ ನಿಮ್ಮ ಥರ ನಟನೆ ಮಾಡೋದಕ್ಕೆ ಸಾಧ್ಯ ಅವ್ರಿಗೊಬ್ರಿಗೆ ಸರ್. ನಮ್ಮ ಝೀ ಕುಟುಂಬದವರು, ನೀವು ಕೂಡ ನಮ್ಮ ಕುಟುಂಬದವರು. ಈ ಸಂದರ್ಭದಲ್ಲಿ ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ಅವಳು ಭಾಳ ನೋವಾಗುತ್ತೆ.
ನಾನು ರಾಕೇಶ್ ಅವ್ರು ಇಲ್ಲ ಅಂತ ಕೇಳಿದ ಆ ಮೊಮೆಂಟಲ್ಲಿ ನಾನು ಏನು ನನ್ನಿಂದ ಒಂದು ಭಾಗ ಆಚೆ ಹೊರಟೋಯ್ತೇನೋ ಅನ್ನೋಷ್ಟು ದುಃಖ ಆಗೋಯ್ತು ನಿಜವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಫ್ರ್ಯಾಂಕ್ಲಿ ಅಯ್ಯೋ ನಂದು ಯಾವುದೋ ಒಂದು ಭಾಗ ಕಳ್ಕೊಂಬಿಟ್ನ ಅಂತ.
ಹ್ಮ್
ಯಾಕಂದ್ರೆ ರಾಕೇಶ್ ಜೊತೆ ನಾನು ತುಂಬ ಪಳಗಿಲ್ಲ, ಏನೂ ಮಾತಾಡಿಲ್ಲ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಅವ್ರು ಬಂದು ವೇದಿಕೆ ಮೇಲೆ ಮಾಡೋರು ತಪ್ಕೊಂಡು ನಕ್ಕದು ಅದು ಬಿಟ್ಟರೆ ಹೇಗಿದ್ದೀರಾ ಅಂತಲೂ ಮಾತಾಡೋಕೆ ನಮ್ಗೆ ಅವಕಾಶ ಸಿಗ್ತಾ ಇರಲಿಲ್ಲ.
ಹ್ಮ್
ಯಾವಾಗಾದ್ರೂ ಸುಮ್ಮನೆ ಹಾಯ್ ರಾಕೇಶ್ ಅಂತಿದ್ದೆ ಅಷ್ಟೇ.
ಹ್ಮ್
ಬಟ್ ಎಷ್ಟು ಒಳಗಡೆಯಿಂದ ಕನೆಕ್ಟ್ ಆಗಿದ್ವಿ ಅಂದರೆ ಅದು ಹೇಳೋಕ್ಕಾಗೋದಿಲ್ಲ. ನಾನೇ ಒಂದೊಂದು ಸತಿ ವೇದಿಕೆ ಮೇಲೆ ಕೂತ್ಕೊಂಡು ಅಲ್ಲಿ ನೋಡ್ತಾ ಇದ್ರೆ ನಾನು ಇಲ್ಲಿದ್ದೀನ ಅಲ್ಲಿದ್ದೀನ ಅಂತ ಕನ್ಫ್ಯೂಸ್ ಆಗ್ಬಿಡೋದು.
ಹ್ಮ್
ಬಟ್ ತುಂಬ ಹೊಟ್ಟೆ ಉರ್ದೋಯ್ತು ನನಗೆ, ಇದೇನು ಸಾಯೋ ವಯಸ್ಸಾ ಅಲ್ಲ, ಆ ಹುಡುಗನ್ಗೆ ಯಾಕೆ ಈ ಥರ ಆಗಬೇಕಿತ್ತು, ಉತ್ತರಗಳಿಲ್ಲ.
ಹ್ಮ್ ಹ್ಮ್
ಬಟ್ ಅವರೆಲ್ಲೇ ಇದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಮತ್ತೆ ಹುಟ್ಟಿ ಬರಲಿ ಅಂತೀನಿ. ಗ್ಯಾರಂಟಿ ಬರ್ತಾರೆ, ಯಾಕಂದ್ರೆ ಅಂಥ ಅದ್ಭುತವಾದ ಕಲಾವಿದ ಇಲ್ಲಿ ಜನರನ್ನ ಕಂಪ್ಲೀಟಾಗಿ ರೀಚ್ ಆಗೋವರೆಗೂ ಆ ಜರ್ನಿ ಮುಗಿಯಲ್ಲ.
ಹ್ಮ್
ಅದು ಯಾವುದೋ ರೀತಿ ನನಗೆ
ನಿಮ್ಮ ತುಣುಕು, ನಿಮ್ಮನ್ನ ನಟನೆ ಮಾಡಿರೋ ತುಣುಕೇ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಓಡ್ತಾ ಇದೆ. ನಾವೀಗ ಸೋಷಿಯಲ್ ಮೀಡಿಯಾ ಎಲ್ಲಿ ನೋಡಿದ್ರು ಕೂಡ ನೀವು ನಿಮ್ಮ ಥರ ಅವ್ರು ಆ್ಯಕ್ಟ್ ಮಾಡಿರೋದೇ ಓಡ್ತೀರಿ, ನೀವು ಗಮನಿಸಿರ್ತೀರ ಸರ್. ಅದನ್ನ ನೋಡುವಾಗ ಈಗ ಏನ್ ಅನ್ಸುತ್ತೆ ಸರ್?
ತುಂಬ ಮಿಸ್ ಆಯ್ತು ಮೇಡಮ್. ಆ ನಗು ಮತ್ತೆ ನನಗೆ ಬರಲ್ಲ ಮೇಡಮ್. ಮತ್ತೆ ಎಷ್ಟೇ ಯಾರೇ ಬಂದು ಮತ್ತೆ ಆ ಥರ ಸ್ಪೂಫ್ಗಳು ಮಾಡಿದ್ರು ರಾಕೇಶ್ ಥರ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಅದು ಮುಗ್ದೋಯ್ತು.
ಹ್ಮ್ ಹ್ಮ್
ಆ್ಯಂಡ್ ನನಗೂ ಹೊಟ್ಟೆ ತುಂಬ ನಗ್ತಾ ಇದ್ದಿದ್ದು ಅದೊಂದೇ ಮೂಮೆಂಟ್ ಅಷ್ಟೇ.
ಹ್ಮ್
ಅದು ನಗ್ಸೋಕ್ಕೋಸ್ಕರನೇ ಆ ವ್ಯಕ್ತಿ ಹುಟ್ಬಿಟ್ರೇನೋ ಅಂತ ಅನಿಸುತ್ತೆ. ಈಗ ನೋಡಿ ಆ ನಗು ಹೊರಟೋಯ್ತು.
ಆ ತಾಯಿಗೆ ಏನ್ ಹೇಳ್ತೀರಾ ಸರ್ ನಿಮ್ ಕಡೆಯಿಂದ?
ಅಲ್ಲ, ಖಂಡಿತವಲ್ಲ ಮೇಡಮ್, ಅವ್ರ ತಾಯಿ ಅವ್ರ ಮಗ ನಮ್ಮನ್ನು ಇಷ್ಟು ನಗ್ಸಿದಾನೆ, ನಾವು ಖಂಡಿತವಲ್ಲೂ ಆ ತಾಯಿ ಅಳಕ್ಕೆ ನಾವು ಬಿಡೋದಿಲ್ಲ.
ಹ್ಮ್ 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 ತಂಗಿ ಮದ್ವೆಗೆ ನೀವೆಲ್ಲ ಸಾಥ್ ಕೊಡ್ತೀರಾ ಅಂತ ಒಂದು ಖುಷಿ ಇದೆ ಇಂಡಸ್ಟ್ರಿ ಅವರು.
ಖಂಡಿತವಾಗ್ಲೂ ನಾವು ಆ ಕುಟುಂಬದ ಜೊತೆ ಇದ್ದೀವಿ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಮ್ಮ ಕೈಯಲ್ಲಿ ಆದಷ್ಟು ಖಂಡಿತ ಮಾಡ್ತೀವಿ.
Okay sir, thank you so much and all the best sir ನಿಮಗೆ.
Thank you sir.
Thank you sir. Yes ವೀಕ್ಷಕರೇ, ಇದು ಅರ್ಜುನ್ ಜನ್ಯ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.